ಇಲ್ಲಿ ನೋಡಿದ್ರೆ ಗಣೇಶ, ಪಿ ಒ ಪಿ ಗಣೇಶ, ಆ ಮಣ್ಣಿನ ಗಣೇಶ ಎಲ್ಲ ಕೂರ್ಸೋರೆ. ಒಂದು, ಎರಡು, ಮೂರು, ನಾಲ್ಕು, ಅಲ್ಲೊಂದು ಐದು, ಆರು, ಏಳು, ಅಲ್ಲೊಂದು ಎಂಟು, ಒಂದು ಒಂಬತ್ತು, ಹತ್ತು, ಹತ್ತು ಗಣೇಶ ಕರಗೆ ಇಲ್ಲ. ಪಿ ಒ ಪಿ ಗಣೇಶ ಹಂಗೆ ಇದೆ. ನಾವಿಲ್ಲಿ ವನವಾಸ ಪಡ್ತಾ ಇದೀವಿ ದುಡಿಮೆ ದುಡಿಮೆ ಅಂತ. ಅಟ್ಲೀಸ್ಟ್ ನಮಗೋಸ್ಕರ ಇಂಥ ಪ್ಲೇಸ್ಗಳನ್ನ ನೋಡ್ಲಿಕ್ಕನ. ಗಣಪತಿ ಬಿಟ್ಟವ್ರೆ, ನೀರ್ಗೇನೋ ಬಿಟ್ಟವ್ರೆ, ಆದ್ರೆ ಕರ್ಗೆ ಇಲ್ಲ ಒಂಚೂರು.
ಇಲ್ಲ.
ಬಾ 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 ಕಿತ್ಕೋ. ನೋಡಿ, ಅಲ್ಲೊಂದು ಮೂರ್ತಿ ಇದೆ, ಅಲ್ಲೊಂದು ಹಳೆ ದೇವಸ್ಥಾನ ಇದೆ. ಏನೇ ಹೇಳಿ, ಇವೆಲ್ಲ ತೀರಾ ಮರು ನಿರ್ಮಾಣ ಮಾಡಕ್ ಆಗಲ್ಲ. ಶ್ರೀರಂಗಪಟ್ಟಣದ ಸ್ನಾನಘಟ್ಟಕ್ಕೆ ಬಂದಿದೀವಿ. ನೋಡಿ ಹೇಗಿದೆ ರಾಜಧಾನಿ ಶ್ರೀರಂಗಪಟ್ಟಣ. ನೋಡಿ, ಅಲ್ಲಿ ಕೋಟೆ ತೋರಿಸ್ತೀನಿ. ಕೋಟೆ ಏನೇ ಹೇಳಿ, ಇವೆಲ್ಲ ತೀರಾ ಮರು ನಿರ್ಮಾಣ ಮಾಡಕ್ಕಾಗಲ್ಲ. ಒಂದ್ಸರಿ ಅಷ್ಟೇ, ರಾಜರ ಕಾಲಕ್ಕೆ ಮುಗೀತು ಇದೆ. ನೋಡಿ, ಅಲ್ಲೆಲ್ಲ ಪೂಜೆ ನಡೀತಾ ಇದೆ. ಮಂಗಣ್ಣ ಮಂಗಣ್ಣ ನೋಡಿ, ಅದಕ್ಕೆ ಭಯ ಅನ್ನೋದೇ ಇಲ್ಲ. ಹೆಂಗ್ ಕಿತ್ಕೊಂಡ್ ತಿಂತಾ ಇದೆ. ಹತ್ರಕ್ ತಗೊಂಡೋದ್ರು ಭಯ ಇಲ್ಲ. ನೋಡಿ ಹೆಂಗ್ ಹರಿತಾ ಇದೆ ಕಾವೇರಿ. ಮಳೆ ಚೆನ್ನಾಗ್ ಆಗಿರೋದಕ್ಕೂ ಅದಕ್ಕೂ ತುಂಬಾ ನೀರ್ ಹರಿತಾ ಇದೆ. ನೀವು ನೋಡಿದೀರಾ? ಕಾಮೆಂಟ್ ಮಾಡಿ ತಿಳಿಸಿ. ಶ್ರೀರಂಗಪಟ್ಟಣ ಸ್ನಾನಘಟ್ಟ ನೀವು ನೋಡಿದೀರಾ? ನೋಡಿ ಎಷ್ಟು ಅದ್ಭುತವಾದ ಸ್ಥಳ. ಹುಡುಗರ್ಗೆ ಆಟ ಆಡ್ಲಿಕ್ಕೆ, ಈಜು ಹೊಡಿಲಿಕ್ಕೆ ಕಮ್ಮಿ ಆಳ ಇರೋ ಕಡೆ ಚೆನ್ನಾಗಿರುತ್ತೆ. ಜಾಸ್ತಿ ಆಳ ಇದ್ರೆ ಇಲ್ಲಿ ಕೊಚ್ಕೊಂಡೋಗಿರೋದು ಉಂಟು, ನೋಡ್ಕೊಂಡು ಆಡ್ಬೇಕು. ನೋಡಿ, ಅಲ್ಲೊಂದು ಮೂರ್ತಿ ಇದೆ, ಅಲ್ಲೊಂದು ಹಳೆ ದೇವಸ್ಥಾನ ಇದೆ. ಎಲ್ಲ ಪೂಜೆ ನಡೀತಾ ಇದೆ. ನಮ್ದು ಈಗ ನಮ್ಮ ಸ್ನೇಹಿತರ ಪೂಜೆ ಇದೆ. ಅಂಗಣ್ಣ ಮಂಗಣ್ಣ ಏನ್ ಚೇಷ್ಟೆ ಮಾಡ್ತೀಯಣ್ಣ ನೀನು? ನೋಡ್ರಿ ಏನ್ ಚೇಷ್ಟೆ ಮಾಡ್ತಾ ಐತೆ ಅಂದ್ರೆ ಇದು ಮಂಗಣ್ಣ. ಹಾ ಹಾ ಕಿತ್ಕೊಂಬ ಮೊಬೈಲ್ ನೋಡೋಣ ಹೆಂಗ್ ಕಿತ್ಕೊಂಡಿಯ. ಬಾ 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 ಕಿತ್ಕೋ. ಆಹಾ, ಎದುರಿಸ್ತೀಯಾ? ನೋಡಿ ಸ್ನೇಹಿತರೆ, ನನ್ನೇ ಎದುರ್ಸ. ಓಹೋ, ಬಾ ಬಾ ಬಾ, ಎದುರ್ಸ್ ಬಾ. ನೋಡಿ ಸ್ನೇಹಿತರೆ, ಗಣೇಶನ್ ಬಿಟ್ಟಿದ್ದಾರೆ. ಗಣೇಶ ಹಬ್ಬ ಎಲ್ಲ ಆದ್ಮೇಲೆ ಕೆಲವು ಗಣೇಶಗಳು ಕರ್ಗೆ ಇಲ್ಲ, ಪಿ ಒ ಪಿ ಇಂದ ಮಾಡಿರ್ತಾರಲ್ಲ.
ಹುಡುಗ ಆಯ್ತಾಯ್ತಾ ಕೊಡ ಎತ್ಬಿಡು ಗಣೇಶ್. ಆಯ್ತಾ ಶಿಷ್ಯ, ಆಯ್ತಾ ಆಯ್ತಾ
ಎತ್ತಪ್ಪ ಎತ್ತ ನೋಡೋಣ, ಎತ್ತ ಎತ್ತು ಬೇಗ.
ಆಯ್ತಾ.
ನೋಡ್ರಿ ನೋಡ್ರಿ, ಪಿ ಒ ಪಿ ಗಣಪತಿ ಬಿಟ್ಟವ್ರೆ, ನೀರ್ಗೇನೋ ಬಿಟ್ಟವ್ರೆ, ಆದ್ರೆ ಕರ್ಗೆ ಇಲ್ಲ ಒಂಚೂರು.
I Ganapati ಗಣಪತಿ ಇಲ್ಲ ಇಲ್ಲ
ಇಲ್ಲ, ಇಲ್ಲೊಂದು
ಹಾ, ಅದನ್ ತಗೊಂಬ, ಅದನ್ನ ಎತ್ ಬಾ ಬಿಡು.
ಹುಡುಗ
ಇದು
ಗೌರಿ ಗೌರಿ ಅಲ್ಲಿ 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 ಮುಂದೆ ಅಲ್ಲಿ ಅಲ್ಲಿ ಅಲ್ಲಿ
ಗರಂ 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 ನಲ್ಲ
ಎಲ್ಲ ಆಯ್ ಮಾಡ್ರೋ.
ಎತ್ಕೊರೋ.
ಎತ್ತು ಎತ್ತು. ಅದ ವಿಡಿಯೋ ವಿಡಿಯೋ ಅಂದ್ರೆ ಹಂಗೆ ಎದ್ರಕಂತೀರ? ಎತ್ತಪ್ಪ ಅದನ್ನ.
ಅದೇ ಗೌರಿ.
ಎತ್ತು ಎತ್ತು. ಆ ಗೌರಿನೂ ಕರ್ಗಿಲ್ಲ, ಅದು ಪಿ ಒ ಪಿ ನೋಡಿ ಎಷ್ಟು ಹೊಸ್ದಾಗ್ ಮಾಡ್ದಂಗೆ ಐತೆ.
ಗೌರಮ್ಮ ಹೋಗಿಲ್ಲ.
ಗೌರಮ್ಮನೂ ಕರ್ಗಿಲ್ಲ.
ಎಲ್ಲ ವಿಡಿಯೋ ಕಾಲ್ ಮಾಡಿದ್ರು.
ಹಾ, ಎಷ್ಟ್ ದಿವಸ ಆಗಿರ್ಬೋದು ಇದೆಲ್ಲ ಬಿಟ್ಟಿ?
ಅದೇ ಶಿಷ್ಯ. ಗುರು, ಒಂದು ಹದಿನೈದು ದಿನ ಆಯ್ತು ಗುರು.
ಹದಿನೈದು ದಿನ ಆದ್ರೂ ಕರ್ಗಿಲ್ಲ. ಇದೇನ್ ಕರಗ್ತದಾ?
ಕರಗಲ್ಲ ಗುರು.
ಕರ್ಗಲ್ವಾ?
ಗಣಪತಿ ಕರಗಿಲ್ಲ ಗುರು.
ಕರ್ಗಲ್ಲ.
ಎಲ್ಲ ಬರೋ ಬೋಡ ಗುರು ಎಲ್ಲ.
ನೋಡಿ, ಪಿ ಒ ಪಿ ಬಳಸ್ಬೇಡಿ ಅಂತ ಹೇಳ್ತಾರೆ, ಆದ್ರೂ ಕೂರಿಸ್ಬಿಟ್ಟು ಈ ರೀತಿ ನೀರಿಗೆ ತಂದ್ಬಿಟ್ಟಾರೆ.
ಹಾ, ಗುರು.
ನೋಡಿ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಆರವೇ. ಹಾ, ಅಲ್ಲೊಂದ್ ಗಣಪತಿ ನೋಡ್ರಿ. ಹಾ, ತಿರುಗ್ಸ್ರಿ ಈ ಕಡೆ ನೋಡ್ರಿ, ಅದು ಪಿ ಒ ಪಿ ಗಣಪತಿ. ತಿರುಗ್ಸ್ರಪ್ಪ ಈ ಕಡೆ. ಹಾ, ನೋಡ್ರಿ. ಇದು ಕಣಗಿಲ್ಲ, ತೂಕ ಇರಂಗ ಐತೆ, ಅದು ಕರಗಿಲ್ಲ. ಓ ಬಿಡ್ರಪ್ಪ, ಮುಳುಗ್ಸ್ಬಿಡ್ರಪ್ಪ, ಕಣ್ಗೊತ್ಕೊಂಡು ಮುಳುಗ್ಸ್ರಿ ಮುಳುಗ್ಸ್ರಿ, ಬಿಡ್ರಿ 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 ಓಲಿ. ಶ್ರೀರಂಗಪಟ್ಟಣದ ಸ್ನಾನಘಟ್ಟ ಏನೈತೆ, ಅಲ್ಲಿ ಒಂದು ದೇವಸ್ಥಾನ ಇದೆ. ಸುಮಾರು ವರ್ಷಗಳು, ಒಂದು ಐನೂರು ಆರ್ನೂರು ವರ್ಷ, ಸಾವಿರ ವರ್ಷನೇ ಇರ್ಬೋದು. ಪೂರ್ತಿ ದೇವಸ್ಥಾನನ ಆ ಅರಳಿ ಮರದ ಬೇರು ಹಿಡಿದು ನಿಲ್ಸಿದೆ. ಕಲ್ಕಟ್ಟಡ ಶಿಥಿಲಾವಸ್ಥೆಯಲ್ಲಿದೆ, ಆದ್ರೆ ಒಂದು ಚೂರು ಜಗ್ಗಕ್ ಬಿಟ್ಟಿಲ್ಲ ದೇವಸ್ಥಾನನ. ಎಲ್ಲಾ ಕಡೆ ನೋಡಿ, ಅಲ್ಲಿ ಅಲ್ಲಿ ಎಲ್ಲಾ ಕಡೆ ಹಿಡಿದು ನಿಲ್ಸಿದೆ. ಶಿವನ ದೇವಸ್ಥಾನ ಲಿಂಗು ಇದೆ ನೋಡಿ, ಅಲ್ಲಿ ಹಿಡಿದು ನಿಲ್ಸಿದೆ. ಇದೆ ಅಲ್ವಾ ದೇವ್ರಿರೋದಕ್ಕೆ ಸಾಕ್ಷಿ. ನೋಡಿ, ಒಳಗಡೆ ಸಮೇತ ಗರ್ಭಗುಡಿಲೂ ಸಮೇತ ಬೇರ್ ಬಿಟ್ಟಿ ಇಡೀ ದೇವಸ್ಥಾನನ ಹಿಡಿದು ನಿಲ್ಸಿದೆ ಬೇರ್ಗಳು. ನೋಡಿ, ಇಲ್ಲಿ ಪಾಯದಿಂದ ಹಿಡಿದು ಗೋಡೆ ಗಂಟನ ಹಿಡಿದು ನಿಲ್ಸಿದೆ ಭಗವಂತನ ದೇವಸ್ಥಾನನೇ ಹಿಡಿದು ನಿಲ್ಸಿದೆ ಭಗವಂತನ ಆಶೀರ್ವಾದ. ನೋಡಿ, ಎಂಟೈರ್ ದೇವಸ್ಥಾನ ಈ ತ- ಈ- ಈ ತರ ಇದೆ. ರಾಜರ ಕಾಲದ ಇರ್ಬೋದು ಇದು ನಿರ್ಮಾಣ. ಪೂರ್ತಿ ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿದೆ. ಹಿಂದೆನೆ ಅರಳಿ ಮರ ಇದೆ. ಅರಳಿ ಮರದ ಬೇರುಗಳು ನೋಡಿ ಯಾವ ರೀತಿ ದೇವಸ್ಥಾನನ ಬಿಗ್ಗಿಯಾಗಿ ಹಿಡಿದಪ್ಕೊಂಡು ನಿಲ್ಲಿಸ್ಕೊಂಡಿದೆ. ಒಂದು ಚೂರು ಅಳ್ಳಾಡಕ್ ಬಿಟ್ಟಿಲ್ಲ. ಇವಾಗ ದಸರಾ ರಜಾ ಬಂದಿದೆ, ಮಕ್ಕಳನ್ನ ಮಕ್ಕಳನ್ನ ಕರ್ಕೊಂಡು ಎಲ್ಲ ದಸರಾ ರಜಕ್ಕೆ ಮೈಸೂರಿಗೆ ದಸರಾಗೆ ಏನಾನ ನೋಡಕ್ ಬಂದ್ರೆ ತಪ್ಪದೆ ಶ್ರೀರಂಗಪಟ್ಟಣ ತಾಲೂಕಿಗೆ ಬನ್ನಿ. ನೋಡೋ ಅಂತ ಸುಮಾರು ಪ್ಲೇಸ್ಗಳು. ಯಾಕೆಂದ್ರೆ ಇನ್ನ ಮುಂದಿನ ವರ್ಷಗಳಲ್ಲಿ ಇವೆಲ್ಲ ಇರ್ತದೋ ಇಲ್ಲೋ ಗೊತ್ತಿಲ್ಲ. ಇಂಥ ದೇವಸ್ಥಾನಗಳಾಗ್ಬೋದು, ಕಲ್ಲಿನ ದೇವಸ್ಥಾನಗಳು ಅವೆಲ್ಲ ಇರ್ತದೋ ಇಲ್ಲೋ ಗೊತ್ತಿಲ್ಲ, ಶಿಥಿಲಾವಸ್ಥೆಯಲ್ಲಿದೆ. ನಿಮ್ ಮಕ್ಕಳನ್ನ ಕರ್ಕೊಂಬಂದ್ ತೋರಿಸಿ, ಒಂದ್ ಒಳ್ಳೆ ಪ್ಲೇಸು. ಬೇರೆ ಬೇರೆ ಜಿಲ್ಲೆಯವರು ಏನಿದ್ದೀರಾ ಅವರು ಈ ಹಳೆ ಮೈಸೂರು ರಾಜ್ಯದ ಒಂದು ವೈಭೋಗನ ನೀವೆಲ್ಲ ನೋಡ್ಬೇಕು, ತೋರಿಸ್ಬೇಕು ಮಕ್ಕಳಿಗೆ. ನೋಡಿ, ಕಾವೇರಿ ನದಿ ಈ ಮಾರ್ಗವಾಗಿ ಹರಿದು ತಮಿಳ್ನಾಡಿಗೆ ಹೋಗೋದು.
ಆ ಶ್ರೀರಂಗಪಟ್ಟಣ ನಂತರ ಮಳವಳ್ಳಿ ಮಾರ್ಗವಾಗಿ ಶಿವನ ಸಮುದ್ರ ಮಾರ್ಗವಾಗಿ ತಮಿಳ್ನಾಡು ಸೇರುತ್ತೆ. ಮೇಕೆದಾಟು ಆ ಕಡೆ ಎಲ್ಲ ಹೋದ್. ಜೀವನದಲ್ಲಿ ಏನ್ ತಿಂದ್ವೋ ಏನ್ ಹುಟ್ಟುವೋ ಅದೆಲ್ಲ ಮುಖ್ಯ, ಏನ್ ನೋಡಿದ್ವು ಅನ್ನೋದು ಮುಖ್ಯ. ಭೂಮಿ ಮೇಲೆ ಬಂದ ಮೇಲೆ ಮನುಷ್ಯ ನೋಡ್ಬೇಕು ಪ್ಲೇಸ್ಗಳನ್ನ. ದೇವ್ರು ನಮ್ಮನ್ ಕಳ್ಸಿರೋದೇ ಪ್ರವಾಸಕ್ಕೆ. ನಾವಿಲ್ಲಿ ವನವಾಸ ಪಡ್ತಾ ಇದೀವಿ ದುಡಿಮೆ ದುಡಿಮೆ ಅಂತ. ಅಟ್ಲೀಸ್ಟ್ ನಮಗೋಸ್ಕರ ಇಂಥ ಪ್ಲೇಸ್ಗಳನ್ನ ನೋಡ್ಲಿಕ್ಕನ ಜೀವನದಲ್ಲಿ ಒಂದಷ್ಟು ಸಮಯನ ವ್ಯಯಿಸ್ಬೇಕು ನಮಗೋಸ್ಕರ. ಯಾಕೆಂದ್ರೆ ಇವತ್ತಿದ್ದವ್ರು ನಾಳೆ ಇಲ್ಲ, ನಾಳೆ ಇದ್ದವ್ರು ನಾಳೆದಿಲ್ಲ. ಹಾಗಾಗಿ ಕರ್ನಾಟಕ ಅಲ್ಲ, ಇಡೀ ಪ್ರಪಂಚನ ತಿರುಗಿ ನೋಡೋಂಥವ್ರು ಇದಾರೆ. ಅಟ್ಲೀಸ್ಟ್ ಶ್ರೀರಂಗಪಟ್ಟಣ, ಹಳೆ ಮೈಸೂರು ಭಾಗದವರು ಈ ಅಂತ ಸ್ಥಳಗಳನ್ನ ನೋಡಿದ್ರೆ ತುಂಬಾ ಅದ್ಭುತವಾಗಿದೆ. ನಿಮ್ ಮಕ್ಕಳು ಕರ್ಕೊಂಬಂದ್ ತೋರಿಸಿ, ವಯಸ್ಸಾದ ತಂದೆ ತಾಯಿ ಕರ್ಕೊಂಬಂದ್ ತೋರಿಸಿ, ತುಂಬಾ ಅದ್ಭುತವಾಗಿದೆ ನಿಜವಾಗ್ಲೂ. ಬಂದು ಇಲ್ಲಿ ಮೈಸೂರು ದಸರಾನು ನೋಡ್ಬೋದು, ಜೊತೆಗೆ ಶ್ರೀರಂಗಪಟ್ಟಣದಲ್ಲಿ ಎಡಮುರಿ ಬಲಮುರಿ ಅಂತಿದೆ, ಈ ಸ್ನಾನಘಟ್ಟ ಇದೆ, ಆಮೇಲೆ ಇನ್ನೂ ಹಲವಾರು ನಿಮಿಷಾಂಬ ದೇವಸ್ಥಾನ ಇದೆ, ರಂಗನಾಥನ ಸ್ವಾಮಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಎಲ್ಲ ನೋಡ್ತಂದು ಜನನೇ ಬಟ್ಟೆ ಬಿಟ್ಟಿರೋದಲ್ವಾ?
ಸರ ಜನಂಗ ಬಟ್ಟೆ ಉಟ್ರಂಗ.
ಜನನೇ ಬಿಟ್ಟ ಯಾವಾಗ್ಲೂ ಹಿಂಗೆ ಮಾಡ್ತಾರಾ?
ಹಾ, ಯಾವರ್ದು ಇಲ್ಲಿ ಇದೇ ಕೆಲ್ಸದ ನಂಗ.
ಹಿಂಗೆ ಕೆಲಸ ಮಾಡ್ತಾರೆ, ಬಟ್ಟೆ ಬಿಟ್ಟು ಬಿಟ್ಟು ಹೋಗೋದು.
ಹಾ.
ಬಟ್ಟೆ ಬಿಟ್ಬಿಟ್ಟು ಹೋಗ್ತಾರೆ.
ನೋಡ್ ನೋಡಿ ಸ್ನೇಹಿತರೆ, ಹಾ ಇದೇ ಕೆಲ್ಸ.
ನಮ್ಗೆ ಏನು ನಮ್ಗೇನು ಜೀವನ ಇಲ್ಲ. ಒಂದ್ ರೂಪಾಯಿ ಎರಡು ರೂಪಾಯಿ ಈ ಕಾಸನ್ನ ದೇವ್ರು ಬಿಡ್ತಾರಿಲ್ಲ, ಆ ಕಾಸ ಆಯೋದು ನಾವು ನಾವೇನು ಮಾಡಲ್ಲ.
ಹಾ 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 ನೋಡಿ ಅವ್ರು ಹೇಳ್ತಾವ್ರೆ, ಇಷ್ಟು ಬಟ್ಟೆನ್ ಬಿಟ್ಟು ಹೋಗ್ತಾರೆ, ನಾವ್ ಇದೇ ನದಿ ಕ್ಲೀನ್ ಮಾಡೋದೇ ಕೆಲ್ಸ ಆಗ್ಬಿಟ್ಟಿದೆ ನಮ್ಗೆ. ನೋಡಿ ಇಲ್ಲಿ ಜನ ಬರ್ತಾರೆ, ಅವ್ರ ಕೆಲ್ಸ ಮುಗಿಸ್ತಾರೆ, ಫುಲ್ ಗಲೀಜ್ ಮಾಡ್ಬಿಟ್ಟು ಹೋಗ್ತಾರೆ, ಬಟ್ಟೆನೆಲ್ಲ ನೀರ್ ನದಿಗ್ ಬಿಟ್ಬಿಟ್ಟು ಹೊಂಟೋಗ್ತಾರೆ. ದೇವ್ರು ಹೇಳಿತಾ ಇದನ್ನ ನದಿಗ್ ಬಿಡ್ಬೇಕು ಬಟ್ಟೆನ ಅಂತ.
ಅನ್ಗೆ ಅನ್ಗೆ ಅಮಾವಾಸ್ಯೆನಲ್ಲ.
ನೋಡಿ ಪಾಪ ಇವ್ರಿಬ್ರು ಹೆಂಗಸರು ಮುಳುಗ್ಬಿಟ್ಟು ನೋಡಿ, ಆ ರೀತಿ ಮುಳುಗಿ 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 ಬಟ್ಟೆನೆಲ್ಲ ತೆಗೆದು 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 ದಡಕಾಕ್ತಾರೆ. ನೋಡಿ ಎಷ್ಟು ಬಟ್ಟೆ ರಾಶಿ ರಾಶಿ. ಇಲ್ಲಿ ನೋಡಿದ್ರೆ ಗಣೇಶ, ಪಿ ಒ ಪಿ ಗಣೇಶ, ಆ ಮಣ್ಣಿನ ಗಣೇಶ ಎಲ್ಲ ಕೂರ್ಸರೆ. ಒಂದು ಎರಡು ಮೂರು ನಾಲ್ಕು, ಅಲ್ಲೊಂದ್ ಐದು ಆರು ಏಳು, ಅಲ್ಲೊಂದ್ ಎಂಟು, ಒಂದು ಒಂಬತ್ತು ಹತ್ತು, ಹತ್ತು ಗಣೇಶ ಕರಗೆ ಇಲ್ಲ, ಪಿ ಒ ಪಿ ಗಣೇಶ ಹಂಗೆ ಇದೆ ನೋಡಿ. ತಿರ್ಗಾ ಸಿಕ್ತು ಬಟ್ಟೆ. ಪುಣ್ಯದ ಕೆಲಸ ಮಾಡ್ದವ್ರು ಇವ್ರಿಬ್ರು. ನಿಜವಾಗ್ಲೂ ಬೇಜಾರಾಗುತ್ತೆ ನಮ್ ಜನ ಯಾಕೆ ಹಿಂಗೆ ಇಷ್ಟು ಕೊಳಕು. ಬಟ್ಟೆನ ದಡದಲ್ಲಿ ಬಿಟ್ಟು ಹೋದ್ರೆ ಅವ್ರು ಏನೋ ಮಾಡ್ಕಂತಾರೆ, ತೆಗೆದು ನದಿಗ್ ಬಿಸಾಕ್ಬಿಟ್ಟು ಹೊಂಟೋಗ್ಬಿಡೋದು.
ಏನ್ ಮಾಡ್ತಾರ?
ನೋಡಿ ಎಷ್ಟು ಪಾಪ ಕಷ್ಟ ಪಡ್ತಾರೆ.
ಒಂದು ಒಂದ್ ರೂಪಾಯಿ ಕೂಡ ಕೊಡ್ಕತ್ತದ ಸಾರ್ ಹಂಗ ಯಾರ.
ಆ ಆಮೇಲೆ ಬ ಏನ್ ಬಟ್ಟೆ ಹಾಕ್ ಹೋಗ್ತಾರೆ ಪಾಪ ಇವ್ರು, ಕಷ್ಟ ಬೀಳ್ತಾರಂತೆ, ಒಂದ್ ರೂಪಾಯಿನೂ ಕೊಡಲ್ವಂತೆ ಯಾರು. ನೋಡಿ ಬಟ್ಟೆ ಎಷ್ಟ್ ಸಿಗ್ತಾ ಇದೆ. ಇಲ್ಲಿ ಬರ್ತಾರೆ, ಅವ್ರ ಕಾರ್ಯ ಕೆಲಸ ಎಲ್ಲ ಮುಗಿಸ್ತಾರೆ, ನಂತರ ಬಟ್ಟೆಗಳ ತೆಗೆದ್ಬಿಟ್ಟು ನೀರಲ್ಲಿ ಹಾಕ್ತಾರೆ, ಪೊಲ್ಯೂಷನ್ ಮಾಡ್ತಾರೆ. ಬಟ್ಟೆಗಳನ್ನ ಹಾಕ್ಬಾರ್ದು ಅಂತ ಇಲ್ಲಿ ಬೋರ್ಡ್ಗಳೇ ಹಾಕಿದಾರೆ, ಆದ್ರೂ ಬೋರ್ಡ್ಗಳು ಹಾಕ್ತಾರೆ ನೋಡಿ. ಅದನ್ನ ಮಹಿಳೆ ಮುಳುಗಿ ಮುಳುಗಿ ಬಟ್ಟೆನ ತೆಗೆದು ತೆಗೆದು ಇಲ್ಲಿ ಹಾಕ್ತಾವ್ರೆ ನೋಡಿ. ಇವ್ರಿಬ್ರು ಅದನ್ನೇ ಮಾಡೋದು, ಗಲೀಜ್ ಮಾಡಿ ಮಾಡಿ ಹೋಗ್ತಾರೆ. ಪುಣ್ಯಕ್ಷೇತ್ರಕ್ಕೆ ಬರೋದು, ಪುಣ್ಯದ ಕೆಲಸ ಮಾಡೋದು, ಕೊನೆಗೆ ಪಾಪದ ತರ ನದಿನ, ಕಾವೇರಿ ನದಿನ ಪೊಲ್ಯೂಷನ್ ಮಾಡ್ಬಿಟ್ಟು ಹೋಗೋದು. ಇಲ್ಲೇ ಸ್ಥಳೀಕರು ಮೀನ್ ಹಿಡಿತಾ ಇದ್ರು, ಒಂದ್ ಮೀನ್ ಸಿಕ್ಕೈತೆ, ಹಿಡ್ಕಂತೀನಿ ನೋಡಿ ಹೆಂಗಿದೆ ಮೀನು. ಹಾ ಗಾಂಡಲ್ಲಿ ಇಲ್ಲೇ ಹೋಗುತ್ತೆ, ಕಡ್ಡಿ ಗಿಡ್ಡಿ ಇಲ್ಲ, ಆ ವೈರ್ ನೆಸೀತಾರೆ, ಹಿಡಿತಾರೆ.
ಬೀಸಗಣ.
ಬೀಸಗಣ ಬೀಸಗಣ ಎಷ್ಟ್ ಸಿಕ್ತು? ಮೂರ್ ಸಿಕ್ಕಿದ್ಯಾ?